ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಾತದ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ವಾತ ಅಂದ್ರೆ ಏನು, ಅದು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಆರೋಗ್ಯದಲ್ಲಿ ಏನು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ, ಮತ್ತೆ ಅದರಿಂದ ಹೊರಗಡೆ ಬರಲಿಕ್ಕೆ ನಮ್ಮ ಆಹಾರ ಕ್ರಮದಲ್ಲಿ ಜೀವನ ಶೈಲಿಯಲ್ಲಿ ಏನು ಬದಲಾವಣೆಗಳನ್ನು ನಾವು ತರ್ಕೊಳ್ಬೇಕು ಅಂತ ಹೇಳಿ ಐದು ನಿಮಿಷದಲ್ಲಿ ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ಎರಡು ತತ್ವಗಳಿಂದ ಆಗುತ್ತೆ, ಆಕಾಶ ತತ್ವ ಮತ್ತೆ ವಾಯು ತತ್ವ. ನಾವೇನು ಪಂಚಮಹಾಭೂತಗಳಂತ ಹೇಳ್ತೀವಿ, ಅದರಲ್ಲಿ ಆಕಾಶ ತತ್ವ ಮತ್ತೆ ವಾಯು ತತ್ವ ಸೇರಿ ನಮ್ಮಲ್ಲಿ ವಾತ ಆಗುತ್ತೆ. ವಾತ ನಮ್ಮಲ್ಲಿ ಚಲನೆಯನ್ನ ತಗೊಂಡು ಬರುತ್ತೆ. ವಾತ ನಮ್ಮಲ್ಲಿ ಚಲನೆಯನ್ನ, ಮೂಮೆಂಟ್ ಅನ್ನ ತಗೊಂಡು ಬರುತ್ತೆ. ವಾತದ ಎನರ್ಜಿ ಏನಿರುತ್ತೆ ಅಂತಂದ್ರೆ ಡ್ರೈ ಕೋಲ್ಡ್ ಇರುತ್ತೆ. ಅದರ ಎನರ್ಜಿ ಡ್ರೈ ಕೋಲ್ಡು, ಅದು ನಮ್ಮಲ್ಲಿ ಚಲನೆಯನ್ನ, ಮೂಮೆಂಟ್ ಅನ್ನ ತಗೊಂಡು ಬರುತ್ತೆ. ನಮ್ಮ ದೇಹದಲ್ಲಿ ಆಗುವ ಚಲನೆ ಆಗಿರಬಹುದು, ನಾವು ನಡೆಯೋದಾಗಿರಬಹುದು, ನಮ್ಮ ಮನಸ್ಸು ಓಡೋದಾಗಿರಬಹುದು. ನಮ್ಮ ಮನಸ್ಸು ಕೂಡ ನಿನ್ನೆಯಲ್ಲಿ ನಾಳೆಯಲ್ಲಿ ಹೋಗ್ತಾ ಇರುತ್ತೆ. ಆ ಚಲನೆ ತುಂಬಾ ಅವಶ್ಯಕ. ಅದು ಅತಿಯಾದ್ರೆ ಸಮಸ್ಯೆ ಆಗುತ್ತೆ, ಬಟ್ ಆ ಚಲನೆ ಬೇಕು. ಸೊ ವಾತ ನಮ್ಮಲ್ಲಿ ಚಲನೆಯನ್ನ, ಮೂಮೆಂಟ್ ಅನ್ನ ತಗೊಂಡು ಬರುತ್ತೆ. ಅದರ ಎನರ್ಜಿ ನಾನು ಹೇಳ್ದಂಗೆ ಡ್ರೈ ಕೋಲ್ಡ್ ಇರುತ್ತೆ. ಅದು ಆಕಾಶ ಮತ್ತೆ ವಾಯು ತತ್ವ ಆಗುತ್ತೆ. ಈಗಿದು ವಾತ ಜಾಸ್ತಿ ಆದಾಗ ನಮ್ಮಲ್ಲಿ ಯಾವ ರೀತಿಯ ಸಮಸ್ಯೆಗಳು, ಸಿಂಪ್ಟಮ್ಸ್ಗಳನ್ನ ನಾವು ನೋಡ್ತೇವೆ. ಒಂದನೇದು ನಾನು ಹೇಳದೆ ಇದು ಡ್ರೈ ಕೋಲ್ಡು. ವಾತ ಜಾಸ್ತಿ ಆಯಿತು ಅಂತಂದ್ರೆ ನಮ್ಮಲ್ಲಿ ಡ್ರೈನೆಸ್ ಆಗುತ್ತೆ, ದೇಹ ಒಣಗುತ್ತೆ, ಸ್ಕಿನ್ ಡ್ರೈ ಆಗುತ್ತೆ, ನಿಮ್ಮ ಉಗುರುಗಳು ಡ್ರೈ ಆಗುತ್ತೆ. ಸೊ ಡ್ರೈನೆಸ್ಸು ನಿಮಗೆ ಗೊತ್ತಾಗುತ್ತೆ, ನಿಮ್ಮ ದೇಹ ಒಣಗ್ತಾ ಇದೆ ಅಂತ ಹೇಳಿ, ಅದು ವಾತದ ಲಕ್ಷಣ, ಡ್ರೈ ಸ್ಕಿನ್, ಅದನ್ನು ಅಬ್ಸರ್ವ್ ಮಾಡಬೇಕು. ಎರಡನೇದ್ದು constipation ಆಗುತ್ತೆ. ಎಲ್ಲರಲ್ಲೂ ಎಲ್ಲ ಆಗೋದಿಲ್ಲ, ಕೆಲವೊಂದು ಸಿಂಪ್ಟಮ್ಸ್ಗಳನ್ನು ಅರ್ಥ ಮಾಡಿಕೊಂಡು ನೀವು ಅದನ್ನು ಮ್ಯಾಪ್ ಮಾಡ್ಕೊ, ಎಸ್ ವಾತ ಜಾಸ್ತಿ ಆಗಿದೆ ಅಂತ ಹೇಳಿ. ಮಲಬದ್ಧತೆ ಆಗುತ್ತೆ, constipation ಆಗುತ್ತೆ. ಮೂರನೇದು ನಿದ್ರೆ ಚೆನ್ನಾಗಿ ಬರಲ್ಲ, ಸ್ಲೀಪ್ ಡಿಸಾರ್ಡರ್. ನಿಮ್ಮ ದೇಹದಲ್ಲಿ ವಾತ ಜಾಸ್ತಿ ಆದಾಗ ಏನಾಗುತ್ತೆ, ಮೈಂಡ್ ಓಡುತ್ತೆ, ಮನಸ್ಸು ಜಾಸ್ತಿ ಓಡಿದಾಗ ನಿಮಗೆ ನಿದ್ರೆ ಬರಲ್ಲ, ನಿದ್ರೆಯ ಸಮಸ್ಯೆಗಳಾಗುತ್ತೆ. ಇನ್ನು ಮನಸ್ಸಿನಲ್ಲಿ anxiety ಆಗೋದು, ಭಯ ಆಗೋದು, ಭಯ, ಆತಂಕ, anxiety ಅಂತೀವಲ್ಲ, ಅದೆಲ್ಲ ಸಮಸ್ಯೆಗಳು ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ, ಮನಸ್ಸಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಆಂಗ್ಷಿಯಸ್ ಆಗ್ತೀವಿ ನಾವು ವಾತ ಜಾಸ್ತಿ ಆಯಿತು ಅಂತಂದ್ರೆ. ಇನ್ನು ಐದನೇದ್ದು, ಕೆಲವೊಬ್ಬರಲ್ಲಿ ವೇಟ್ ಲಾಸ್ ಆಗುತ್ತೆ. ನಿಮ್ಮಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗೋದಿಲ್ಲ, ಮೂಳೆಗಳ ಸಾಂದ್ರತೆ ಕಡಿಮೆ ಆಗುತ್ತೆ, ಅದರಿಂದ ವೇಟ್ ಲಾಸ್ ಕೂಡ ಆಗುತ್ತೆ. ಸೊ ವಾತದ ಲಕ್ಷಣಗಳು ತುಂಬಾ ಜನರಲ್ಲಿ ಇವತ್ತು ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಈ ವಾತ ಜಾಸ್ತಿಯಾಗಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. anxiety, fear ಆಗೋದು, ಭಯ, ಆತಂಕ ಅಂತೀವಲ್ಲ, ಅದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಅದೆಲ್ಲವೂ ವಾತ ಜಾಸ್ತಿಯಾಗಿ, ದೇಹದಲ್ಲಿ ವಾತ ಜಾಸ್ತಿ ಆದಾಗ ಮನಸ್ಸಿನಲ್ಲಿ ಈ ರೀತಿಯ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ನಮ್ಮ ದೇಹ ಮತ್ತೆ ನಮ್ಮ ಮನಸ್ಸು ಬೇರೆ ಬೇರೆ ಅಲ್ಲ. ದೇಹದಲ್ಲಿ ಏನಾಗ್ತಾ ಇದೆ ಅದೆಲ್ಲದರ ಪ್ರಭಾವ ಮನಸ್ಸಿನ ಮೇಲೆ ಬೀಳ್ತಾ ಇರುತ್ತೆ. ಸೊ ಇದು ಲಕ್ಷಣಗಳು ವಾತ ಜಾಸ್ತಿ. ನಿಮಗೆ ವಾತ ಜಾಸ್ತಿ ಆಗಿದೆ ಅಂತ ಗೊತ್ತಾಗಿದೆ, ಸಮಸ್ಯೆಗಳು ಗೊತ್ತಾಗ್ತಾ ಇದೆ, ಸಿಂಪ್ಟಮ್ಸ್ಗಳು ಗೊತ್ತಾಗ್ತಾ ಇದೆ. ನಿಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಏನು ಬದಲಾವಣೆಗಳನ್ನು ನೀವು ತರ್ಕೊಳ್ಬೇಕು. ಒಂದನೇದ್ದು ಮುಖ್ಯವಾಗಿ ಏನು ನೀವು ಅವಾಯ್ಡ್ ಮಾಡಬೇಕು ಅಂತಂದ್ರೆ ಕೋಲ್ಡ್ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ತಣ್ಣಗಿರುವ ಆಹಾರಗಳು, ಯಾಕಂದ್ರೆ ವಾತದ energy is dry cold. So ನೀವು ಡ್ರೈ ಇರುವ ತಣ್ಣಗಿರುವ ಆಹಾರಗಳನ್ನು ಜಾಸ್ತಿ ತಿಂದ್ರಿ ಅಂತಂದ್ರೆ ಇನ್ನೂ ಸ್ವಲ್ಪ ವಾತ ಜಾಸ್ತಿ ಆಗುತ್ತೆ. ಸೊ ಕೋಲ್ಡ್ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ರಾ ಐಟಮ್ಸ್ಗಳನ್ನು ಕಡಿಮೆ ಮಾಡಬೇಕು. ಕಡಿಮೆ ಆದರೂ ಮಾಡಿ, ಅವಾಯ್ಡ್ ಆದರೂ ಮಾಡಿ. ಅಂದರೆ ಕಾಯಿಪಲ್ಯಗಳನ್ನು ಹಸಿದಾಗಿ ತಿನ್ನೋದಕ್ಕಿಂತ ಬೇಯಿಸಿರುವ ಕಾಯಿಪಲ್ಯಗಳು ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ರಾ ಐಟಮ್ಸ್ಗಳನ್ನು ಕಡಿಮೆ ಮಾಡಬೇಕು ಅಥವಾ ಅವಾಯ್ಡ್ ಮಾಡಬೇಕು. ಕೋಲ್ಡ್ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಒಣಗಿರುವ ಆಹಾರಗಳನ್ನು, ಡ್ರೈ ಐಟಮ್ಸ್ಗಳನ್ನು, ತುಂಬ ಜನ ಈ ಚಿಪ್ಸ್ ಅದು ತಿಂತಿರ್ತಾರೆ, ಒಣಗಿರುವ ಆಹಾರ ಅಂಥವುಗಳನ್ನು ನೀವು ಅವಾಯ್ಡ್ ಮಾಡಬೇಕು. ಸೊ ಏನು ಆಹಾರ ಕ್ರಮ ಯಾವ ರೀತಿ ಇರಬೇಕು ಅಂತಂದರೆ, ನಿಮ್ಮ ಆಹಾರ ಜಾಸ್ತಿ ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು. ಲಿಕ್ವಿಡ್ ಫಾರ್ಮ್ ಆಫ್ ಡೈಟ್ ನೀವು ಫಾಲೋ ಮಾಡಬೇಕು. ಮತ್ತೆ ಅದು ಬಿಸಿ ಇರಬೇಕು. ಗಂಜಿ, ಅಂಬ್ಲಿ, ನುಚ್ಚು ಈ ರೀತಿ ಲಿಕ್ವಿಡ್ ಫಾರ್ಮ್ ಆಫ್ ಡೈಟ್ ಅನ್ನು ನೀವು ಫಾಲೋ ಮಾಡಬೇಕು. ಅದು ನೀರಿನ ಅಂಶ ಜಾಸ್ತಿ ಇರಬೇಕು ಅದರಲ್ಲಿ. ಮತ್ತೆ ಅದು ಬಿಸಿ ಬಿಸಿ ಇರಬೇಕು, ತಣ್ಣಗಿರೋದಲ್ಲ. ತರಕಾರಿಯ ಜ್ಯೂಸ್ ಕುಡಿಯೋದಲ್ಲ, ಬೇಕಾದ್ರೆ ತರಕಾರಿಯ ಸೂಪ್ ಮಾಡ್ಕೊಂಡು ಕುಡೀರಿ. ಯಾಕಂದ್ರೆ ನಿಮಗೆ ತಣ್ಣಗದು ಒಳ್ಳೇದಲ್ಲ, ರಾ ಒಳ್ಳೇದಲ್ಲ. ತುಂಬಾ ಜನ ವೆಜಿಟೇಬಲ್ ಜ್ಯೂಸನ್ನು ಕುಡಿತಿರ್ತಾರೆ. ವಾತ ಪ್ರಕೃತಿ ಇರೋರಿಗೆ ಅದು ಒಳ್ಳೇದಲ್ಲ. ನಿಮಗೆ ತರಕಾರಿಯ ಸೂಪ್ ಒಳ್ಳೇದು, ಬೇಯಿಸಿರೋದು ಬಿಸಿ ಬಿಸಿ ಇರೋದು ಒಳ್ಳೆಯದು. ಲಿಕ್ವಿಡ್ ಫಾರ್ಮ್ ಆಫ್ ಡೈಟ್, ನೀರಿನ ಅಂಶ ಜಾಸ್ತಿ ಇರಬೇಕು ಆಹಾರದಲ್ಲಿ. ಗಂಜಿ, ಅಂಬ್ಲಿ, ನುಚ್ಚು ಇಂಥವನ್ನ ಬಳಸಬೇಕು. ಇನ್ನು ಮೂರನೇದ್ದು ತುಪ್ಪವನ್ನ ಬಳಸಬೇಕು, ಗೀಯನ್ನ ಬಳಸಬೇಕು. ತುಪ್ಪ ನಿಮ್ಮ ಸಿಸ್ಟಮ್ ಅನ್ನ ಲ್ಯೂಬ್ರಿಕೇಟ್ ಮಾಡುತ್ತೆ. ನಿಮ್ಮ ದೇಹದಲ್ಲಿರುವ ನಿಮ್ಮ ದೇಹ ಏನು ಒಣಗ್ತಾ ಇದೆ ಅದನ್ನ ಕಡಿಮೆ ಮಾಡುತ್ತೆ, ಮಾಯಿಶ್ಚರೈಸ್ ಮಾಡುತ್ತೆ ತುಪ್ಪ. ಸೊ ಒಳ್ಳೆಯ ದೇಸಿ ಆಕಳ ತುಪ್ಪವನ್ನ, ನಾಟಿ ತುಪ್ಪವನ್ನ ನೀವು ಬಳಸಿದ್ರೆ ನಿಮ್ಮ ವಾತ ಕಡಿಮೆ ಆಗುತ್ತೆ. ಸೊ ತುಪ್ಪವನ್ನ ಆಹಾರದ ಭಾಗವಾಗಿ ಮಾಡ್ಕೊಳ್ಳಿ. ಇನ್ನು ನೀರನ್ನ ಚೆನ್ನಾಗಿ ಕುಡೀರಿ, ಸಮರ್ಪಕವಾಗಿ ಕೀಪ್ it hydrated, ದೇಹವನ್ನು ಹೈಡ್ರೇಟ್ ಆಗಿಡಬೇಕು. ಉಗುರು ಬೆಚ್ಚಗಿರುವ ನೀರನ್ನ ಕುಡಿದಷ್ಟು ನಿಮ್ಮ ಪ್ರಕೃತಿಗೆ ಒಳ್ಳೆಯದು. ಸೊ ಚೆನ್ನಾಗಿ ಹೈಡ್ರೇಟ್ ಆಗಿ ಇಡಬೇಕು. ಸೊ ಇದು ನಿಮ್ಮ ಆಹಾರ ಕ್ರಮದಲ್ಲಿ. ಇನ್ನು ಮನಸ್ಸಿನ ಲೆವೆಲಲ್ಲಿ ನೀವು ಮನಸ್ಸೇನು ಓಡ್ತಾ ಇರುತ್ತೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಾಣಾಯಾಮ, ಧ್ಯಾನ, ಯೋಗ ಇಂಥವೆಲ್ಲ ಅಳವಡಿಸ್ಕೊಳ್ಬೇಕು. ಸೊ ನೀವೆಷ್ಟು ಮನಸ್ಸನ್ನು ರಿಲ್ಯಾಕ್ಸ್ ಆಗಿ ಇಟ್ಕೊಳ್ತೀರಾ ಅಷ್ಟು ವಾತ ಕಡಿಮೆ ಆಗುತ್ತೆ. ಮನಸ್ಸು ಓಡಿದಾಗನೂ ವಾತ ಜಾಸ್ತಿ ಆಗುತ್ತೆ ದೇಹದಲ್ಲಿ, ವಾತ ಜಾಸ್ತಿ ಆದಾಗೂ ಮನಸ್ಸು ಓಡುತ್ತೆ. ಸೊ ನೀವು ಎರಡೂ ಲೆವೆಲಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಬೇಕು. ಆಹಾರ ಕ್ರಮದಲ್ಲಿಯೂ ಕೆಲಸ ಮಾಡಬೇಕು, ಮನಸ್ಸಿನ ಲೆವೆಲಲ್ಲೂ ಕೂಡ ಒಂದು ರಿಲ್ಯಾಕ್ಸೇಷನ್ ಅನ್ನ ತರ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆವಾಗ ಮಾತ್ರ ವಾತ ಕಂಟ್ರೋಲ್ ಬರುತ್ತೆ. ಮತ್ತೆ ಟ್ರಾವೆಲ್ ಅನ್ನ ಅತಿಯಾಗಿ ಮಾಡಬಾರ್ದು. ನೀವು ಜಾಸ್ತಿ ಟ್ರಾವೆಲ್ ಮಾಡಿದ್ರೆ, ಟ್ರಾವೆಲ್ ಅಂದ್ರೆ ಚಲನೆ, ನೀವು ಚಲನೆ ಜಾಸ್ತಿ ಮಾಡಿದಷ್ಟು ದೇಹದಲ್ಲಿ ವಾತ ಜಾಸ್ತಿ ಆಗುತ್ತೆ. So minimise the travel, travel ಅನ್ನ ಜಾಸ್ತಿ ಮಾಡಬೇಡಿ. ವಾತ ಜಾಸ್ತಿ ಇರೋರಿಗೆ ಚಳಿಗಾಲದಲ್ಲಿ ಸ್ವಲ್ಪ ಸಿಂಪ್ಟಮ್ಸ್ಗಳು ಜಾಸ್ತಿ ಆಗುತ್ತೆ. ಈ ಒಣ ಹವೆ ಏನಿರುತ್ತಲ್ಲ, ಡ್ರೈ ಕೋಲ್ಡ್, ಈ ಆಟಮ್ ಅಕ್ಟೋಬರ್ ನವೆಂಬರಿಂದ ಜನವರಿ ಫೆಬ್ರವರಿವರೆಗೂ ಈ ಪೀರಿಯಡ್ ಏನಿರುತ್ತೆ, ಒಣ ಹವೆ ಇರುತ್ತೆ, ಚಳಿ ಜಾಸ್ತಿ ಇರುತ್ತೆ. ಆ ಪೀರಿಯಡಲ್ಲಿ ವಾತ ಜಾಸ್ತಿ ಆಗುತ್ತೆ. ಮುಂದೆ ಬಿಸಿಲು ಬಂದಂಗೆ ಬಂದಂಗೆ ಫೆಬ್ರವರಿ ಎಂಡ್ ಮಾರ್ಚಿಂದ ಅವರ ಸಿಂಪ್ಟಮ್ಸ್ಗಳು ತಾನೇ ಕಡಿಮೆ ಆಗುತ್ತೆ. ಸೊ ಅಬ್ಸರ್ವ್ ಮಾಡಿ ವಾತ ಜಾಸ್ತಿ ಇತ್ತು ಅಂತಂದ್ರೆ ಮತ್ತೆ ಜೀವನ ಕ್ರಮದಲ್ಲಿ ಈ ಬದಲಾವಣೆಗಳನ್ನು ತಗೊಂಬನ್ನಿ. ಇವತ್ತು ತುಂಬಾ ಜನ ಮಕ್ಕಳಲ್ಲಿ ಮತ್ತೆ ಹೆಣ್ಮಕ್ಳಲ್ಲಿ ವಾತ ಜಾಸ್ತಿ ಆಗ್ತಾ ಇದೆ. ಸೊ ಅವ್ರು ಇದನ್ನು ಅರ್ಥ ಮಾಡಿಕೊಂಡು ಜೀವನ ಕ್ರಮದಲ್ಲಿ, ಆಹಾರ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತಗೊಂಡು ಬನ್ನಿ. ಸೊ ವಿಡಿಯೋ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ತೆ.